ಬರುವಾಗ ಸ್ವಲ್ಪ ತಡ ಆಯಿತು, ಬೇಸರ ಮಾಡಬೇಡಿ. ಯಾಕಂತ ಹೇಳಿದ್ರೆ ಕೆಲವರು ರೋಡಲ್ಲಿ ಕೂತ್ಕೊಂಡು ಎಲ್ಲ ಒಂದು ಗಂಟೆ ಕಾಯಿಸಿ ಸ್ವಲ್ಪ ಡಿಮಾಂಡ್ ಬರ್ಲಿಕ್ಕೆ ಲೇಟ್ ಮಾಡ್ತಾರೆ. ಹಾಗೆಲ್ಲ ನಾನು KMR ಇಂದ ಹೊರಡುವಾಗಲೇ 11 ಗಂಟೆ ಆಗ್ತಿತ್ತು. ಆದಷ್ಟು ಫಾಸ್ಟ್ ಬಂದೆ. ಮತ್ತೆ ಸವಿತಕ್ಕ ಮತ್ತು ಕುಮಾರಸ್ವಾಮಿ ಒಂದು ಉಪಹಾರ ಮಾಡ್ಬೇಕಂತ ಹೇಳಿ ಹೇಳಿದ್ರು. ಹಾಗಾಗಿ ಅವರು ಒಂದು 10 ನಿಮಿಷ ಲೇಟ್ ಮಾಡಿದ್ರು. ತುಂಬಾ ಸಂತೋಷ ಆಯ್ತು ಈ ಕಾರ್ಯಕ್ರಮಕ್ಕೆ ಅಲ್ಲಿ ನೋಡಿ. ವಸಂತ ಗಿಳಿಯಾರು ಸುಗಿ ಸುಧಾಕರಣ್ಣ ಫೋನ್ ಮಾಡುವಾಗ ಫಸ್ಟ್ ಹೇಳಿದ್ರು, ನಾನು ನೀವು ಬರುವ ದಿವಸ ಬರ್ತೇನೆ ಅಂತೇಳಿ. ತುಂಬಾ ತುಂಬಾ ಆತ್ಮೀಯರು. ತುಂಬಾ ನನಗೆ ಅದರಲ್ಲಿ ತುಂಬಾ ಖುಷಿ ಕೊಟ್ಟದ್ದು ವಸಂತ ಗಿಳಿಯಾರು ಹೇಳಿದ ಹಾಗೆ ಪಂಚಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರಾದರು. ನಾವು ಆದಷ್ಟು ಬೇಗ ಪಂಚಲಿಂಗೇಶ್ವರ ದೇವಸ್ಥಾನ ಬ್ರಹ್ಮಕಲಶ ಇವರ ಕೈಯಲ್ಲಿ ಮಾಡುವ ಹಾಗೆ ತಾಯಿ ಭಗವತಿ ಮೂಕಾಂಬಿಕೆ ಒಂದು ಅನುಗ್ರಹ ಮಾಡಲಿ ಅಂತ ಹೇಳಿ ಅದಕ್ಕೆ ನೀವು ಸಂಪೂರ್ಣ ಸಹಕಾರ ಕೊಟ್ಟು ಇನ್ನು ಆದಷ್ಟು ಬೇಗ ನಾವು ಹೀಗೆ ಎಲ್ಲರೂ ಪಂಚಲಿಂಗೇಶ್ವರ ವೇದಿಕೆಯಲ್ಲಿ ಸೇರುವಂತಾಗಲಿ ಅಂತೇಳಿ ಪ್ರಪ್ರಥಮವಾಗಿ ನವರಾತ್ರಿಯ ಸಂಕಲ್ಪ ನಮ್ಮದು. ಆದ್ರಿಂದ ಅದು ಒಳ್ಳೇದಾಗಲಿ. ಫಸ್ಟಿಗೆ ಮೊತ್ತ ಮೊದಲು ಗಿಳಿಯಾರ್ ನನ್ನ ಬಗ್ಗೆ ತುಂಬಾ ಹೇಳಿದ್ರು. ನೀವು ಎಣಿಸಿರ್ಬೋದು ನಾನು 3-4 ಕ್ವಿಂಟಲ್ ಇದ್ದೇನೆ ಅಂತೇಳಿ. ನಾನು 39-40 ಕೆಜಿ ಇಲ್ಲ, ಸ್ವಲ್ಪ ಕಡಿಮೆ. ಅವರು ನನ್ನನ್ನು ದೊಡ್ಡ ಮಾಡಿದ್ರು. ಅದೇ ನನಗೆ ಅವರನ್ನು ನೋಡುವಾಗ ತುಂಬಾ ಖುಷಿ ಕೊಡುದು. ಯಾಕಂತ ಹೇಳಿದ್ರೆ ಅವರು ಮೂಕಾಂಬಿಕೆಯ ಭಕ್ತರು. ಅದೇ ನನ್ಗೆ ಖುಷಿ, ನನಗೆ ತುಂಬಾ ಆನಂದ. ಯಾಕಂತ ಹೇಳಿದ್ರೆ ನನ್ಗೆ ಅದೊಂದು ಹುಚ್ಚು. ಮೂಕಾಂಬಿಕೆ ಭಕ್ತರು ಯಾರಿದ್ರು ಅವರನ್ನು ನಾನು ಹತ್ತಿರ ಇಟ್ಕೊಳ್ತೇನೆ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಪರಸ್ಪರ ಭಾವಯಂತಹ ಅಂತ ಹೇಳುವಂತ ಮಾತನ್ನು ಹೇಳ್ತಾನೆ. ನಾವು ಒಬ್ಬರನ್ನು ನೋಡಿ ಬೆಳಿಬೇಕು. ಇವ ಭಟ್ರನ್ನು, ಸೋಮಯಾಜಿ ಅವರನ್ನು ನೋಡಿ ನಾನು ದೊಡ್ಡದಾಗ್ಬೇಕು, ಸಾಧನೆ ಮಾಡಬೇಕು. ಇವರು 4 ಗಂಟೆಗೆ ಬೇಗ ಇದ್ರೆ ನಾನು 3 ಗಂಟೆಗೆ ಹೇಳ್ಬೇಕು ಬೇಗ ಜಪ ಮಾಡ್ಲಿಕ್ಕೆ. ಹಾಗೆ ಅದಕ್ಕಿಂತ ಪರಸ್ಪರ ನಾವು ಅದನ್ನು ಒಬ್ಬರ ನೋಡಿ ಉದ್ಧಾರ ಆಗ್ಬೇಕಂತೇಳಿ ಗೀತೆಯ ವಚನ, ಪರಸ್ಪರ ಭಾವಯಂತಹ ಅಂತೇಳಿ. ಹಾಗೆ ವಸಂತ್ ಕುಮಾರ್ ನನ್ಗೆ ನಾನೊಂದು 2000 ಕೊಟ್ಟದನ್ನು ಹೇಳಿ ನಾನು ಮರ್ಯಾದೆ ಬೇಕು. ಅವರು ಪಾಪ ನಾನು ಎಷ್ಟು ದೊಡ್ಡ ಸ್ವಾಮಿ ಅಂತ ಹೇಳ್ತಾರೆ. ಆದ್ರೆ ನಾನು ನಿಮ್ಗೆ ಏನು ಕೊಟ್ಟಿಲ್ಲ, ನೀವು ತುಂಬಾ ನನಗೆ ಸಹಕಾರ ಮಾಡಿದ್ರಿ. ಯಾಕಂತ ಹೇಳಿದ್ರೆ ಪ್ರತಿ ಹೋರಾಟಗಳಲ್ಲಿ ನೀವು ನನ್ನ ಜೊತೆ ಭಾಗವಹಿಸಿದ್ರಿ. ಮೋರ್ಚಾದಲ್ಲಿ ಇರ್ಬೋದು, ಸೌಪರ್ಣಿಕೆ ಇರ್ಬೋದು, ಬೇರೆ ಬೇರೆ ಕೆಲವೊಂದು ಹೋರಾಟಗಳಲ್ಲಿ ನೀವು ನನ್ನಿಂದಾಗಿ ಬೈಗುಳ ತಿಂತ ಇದ್ದೀರಿ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ನೀವು ಮುಂದುವರಿಯಿರಿ. ಭಗವತಿ ಆ ಮೂಕಾಂಬಿಕೆ ನಿಮ್ಮ ಸಮಾಜ ಪರ ಕಾಳಜಿ. ಮತ್ತೆ ಫಸ್ಟ್ ಏನಂತ ಹೇಳಿದ್ರೆ ನಾವು ಪ್ರಕೃತಿ, ಸೇವ್ ನೇಚರ್, ನನ್ನ ಫಸ್ಟ್ ಉದ್ದೇಶವೇ ನೇಚರ್ ಉಳಿಬೇಕಂತೇಳಿ. ಅದರಿಂದ ನಿಮ್ಗೂ ಒಳ್ಳೇದಾಗ್ಲಿ. ಸೋಮಯ್ಯಜಿಯವರು ಒಳ್ಳೆಯ ಮಾತನ್ನು ಹೇಳಿದ್ರು ತುಂಬಾ. ಯಾಕಂದ್ರೆ ಅವ್ರು ಹೇಳಿದಾಗೆ ನಾವು ಪ್ರಶ್ನೆ ಮಾಡುವಂತ ಕ್ಯಾಶಿಯೋ ಬ್ಯಾಂಕ್ ನ ಗೋಪಿನಾಥ್ ಹೇಳಿದ್ರು, ಇಲ್ಲಿ ಇಲ್ಲಿ ಇಟ್ಟಿದ್ರು, ಇದು ಗೇರು ಬೀಜ ಇಟ್ಟಿದ್ದಾರೆ ಇಲ್ಲಿ. ಅವರು ಸಹ ಹೇಳಿದ್ರು, ನಮ್ಮಲ್ಲೊಂದು ಪ್ರಶ್ನೆ ಮಾಡುವಂತ ಗುಣ ಬೇಕು. ಪ್ರತಿಯೊಬ್ಬ ಪ್ರಶ್ನೆ ಮಾಡ್ತಾ ಇರ್ಬೇಕು. ನನ್ಗೆ ಒಂದು ಮಾತು ನೆನಪಾಗ್ತದೆ. 1944ರಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿದ ಇಸ್ತೋರ್ ರಾಫಿ ಅನ್ನುವಂಥವ್ರು. ಅವರು ಹೇಳ್ತಾರೆ, ನೊಬೆಲ್ ಪ್ರಶಸ್ತಿ ಸಿಕ್ಕಿದವರಿಗೆ, ನೊಬೆಲ್ ಪ್ರಶಸ್ತಿ ಸಿಕ್ಕುವಾಗ ಅವರ ಹತ್ರ ಕೇಳ್ತಾರೆ, ನಿಮ್ಗೆ ನೊಬೆಲ್ ಪ್ರಶಸ್ತಿ ಸಿಕ್ಲಿಕ್ಕೆ ಏನು ಕಾರಣ ಅಂತೇಳಿ ಹೇಳಿದಾಗ ಇಸ್ತೋರ್ ರಾಫಿ ಒಂದು ಮಾತನ್ನು ಹೇಳ್ತಾರೆ, ನಾನು ಶಾಲೆಯಿಂದ ಬಂದಾಗ ತಾಯಿ ದಿನಾ ಕೇಳ್ತಾ ಇದ್ರು, ನೀನು ಮೇಷ್ಟ್ರ ಜೊತೆ ಪ್ರಶ್ನೆ ಮಾಡಿದ್ದೀಯಾ ಯಾಕೆ ಅನ್ನುವಂಥ. ಆ ಪ್ರಶ್ನೆ ಮಾಡುವಂತ ಹವ್ಯಾಸವನ್ನು ಕಲಿಸಿದ್ದೆ ನನಗೆ ತಾಯಿ ಅನ್ನುವಂತ ಮಾತನ್ನು ಹೇಳ್ತಾರೆ. ಆವಾಗ ನಾನು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ನಾವು ಶಾಲೆಯಲ್ಲಿದ್ದಾಗ ಪ್ರಶ್ನೆ ಮಾಡುವುದಿಲ್ಲ. ಒಬ್ಬ ದೊಡ್ಡ ಚಿಂತಕರು ಒಂದು ಮಾತು ಹೇಳ್ತಾರೆ, ನಾವು ಪ್ರಶ್ನೆ ಮಾಡಿದರೆ ಆ ದಿವಸಕ್ಕೆ ಮೂರ್ಖ ಆಗ್ತೇವೆ, ಅಕಸ್ಮಾತ್ ನಾವು ಪ್ರಶ್ನೆ ಮಾಡದಿದ್ದರೆ ಜೀವನ ಪೂರ್ತಿ ನಾವು ಮೂರ್ಖರಾಗ್ತೇವೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಶ್ರೀಮದ್ ಶಂಕರಾಚಾರ್ಯರು ಹೇಳ್ತಾರೆ, 5 ದಿನನಿತ್ಯ ಪ್ರಶ್ನೆಗಳನ್ನು ಮಾಡಬೇಕಂದ್ರೆ ಭಜಗೋವಿಂದ ಹೇಳ್ತಾರೆ. ಕೋಹಂ ಕಸ್ಯತ್ವಂ ಕುತ ಆಯತ ಕಾಮೇ ಜನನಿ ಕೋಮೆ ಮಾತ ತಾಯಿ ಯಾರು ಅಂತ ಹೇಳಿ ಹೇಳ್ತಾರೆ, ಪ್ರಶ್ನೆ ಮಾಡ್ಬೇಕಂತ ಹೇಳಿ ಹೇಳ್ತಾರೆ. 5 ಪ್ರಶ್ನೆ. ಕೋಹಂ, ನೀನು ಯಾರು, ನೀನು ಯಾರು, ನೀನು ಯಾರು? ಕೇವಲ ಇದರಿಂದ ಒಂದೇ ಒಂದು ಕೋಹಂ ಅನ್ನುವಂತಹ ಮಾತಿನಿಂದ ರಮಣ ಮಹರ್ಷಿಗಳು ಬ್ರಹ್ಮ ಸಾಕ್ಷಾತ್ಕಾರವನ್ನು ಹೊಂದಿದರು. ಕೋಹಂ, ನಾನು ಯಾರು, who am I, who am I, ಮಾನಸಂತು ಕಿಂ ಮಾರ್ಗನೇ ಕೃತೆ ನೈವ ಮಾನಸಂ ಮಾರ್ಗಾರ್ಜವಾತ್ ಅಂತ ಹೇಳ್ತಾರೆ ರಮಣ ಮಹರ್ಷಿಗಳು. ನೀವು ಪ್ರಶ್ನೆ ಮಾಡ್ತಾ ಹೋಗು ಮನಸ್ಸಿನ ಬಗ್ಗೆ, ನೀನು ಯಾರು, ನೀನು ಯಾರು, ಯಾರು, ಯಾರು ಅಂತೇಳಿ. ಮಾರ್ಗನೇ ಕೃತೆ ನೈವ ಮಾನಸಂ ಮಾರ್ಗಾರ್ಜವಾತ್ ಅನ್ನುವಂಥ ಮಾತನ್ನು ರಮಣ ಮಹರ್ಷಿಗಳು ಹೇಳ್ತಾರೆ. ಅನಂತ ನಿಮ್ಗೆ ಗೊತ್ತಾಗ್ತದೆ ಅನ್ನುವಂತ ಮಾರ್ಗದ ಬಗ್ಗೆ ಹೋದಾಗ ಗೊತ್ತಾಗ್ತದೆ ಅನ್ನುವಂಥ ಮಾತ್ರ ಹೇಳ್ತಾರೆ. ನೀನು ಶಂಕರಾಚಾರ್ಯ ಹೇಳಿದಾಗೆ ನೀನು ಯಾರು, ನೀನು ಎಲ್ಲಿಂದ ಬಂದಿದ್ದಿ, ನಿನ್ಗೆ ಎಲ್ಲಿಗೆ ಹೋಗ್ಲಿಕ್ಕುಂಟು, ನಿನ್ನ ನಿಜವಾದ ತಂದೆ ಯಾರು, ನಿಜವಾದ ತಾಯಿ ಯಾರು ಅನ್ನೋಂಥ ಪ್ರಶ್ನೆ ಮಾಡ್ಬೇಕನ್ನಂತೆ ದಿನನಿತ್ಯ ಈ 5 ಪ್ರಶ್ನೆಗಳನ್ನು ಮಾಡ್ಬೇಕನ್ನಂತ ಶಂಕರಾಚಾರ್ಯರ ಪ್ರಶ್ನೆ ಮಾಡುವಂತ ಹವ್ಯಾಸವನ್ನು ಬೆಳೆಸುವಂತ ದೊಡ್ಡ ಕೆಲಸವನ್ನು ಮಾಡಿ. ಈ ಎಲ್ಲ ನಮ್ಮ ಕಾರ್ಯಕ್ರಮಗಳೆಲ್ಲವೂ ಎಲ್ಲ ಈ ತರ ಆಗ್ಬೇಕು. ಸುಮ್ಮನೆ ಈಗ ನೋಡಿ, ಈಗ ನಾವು ಶಾರದಾ ಪೂಜೆಯನ್ನು ಮಾಡ್ತೇವೆ, ಅದರ ಉದ್ದೇಶ ಇಲ್ಲ, ಜ್ಞಾನ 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 ಕೊಡ್ಬೇಕು ಜನರಿಗೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಅನ್ನುವಂತ ಕೃಷ್ಣ ಹೇಳ್ತಾರೆ. Knowledge, knowledge is the power. ಜನರಿಗೆ ಜ್ಞಾನ ಕೊಡ್ಬೇಕು. ಭಗವದ್ಗೀತೆ ಉಪಾಸನೆ, ಮಹಾಭಾರತ, ನಾವು ಸುಮ್ಮನೆ ಗರ್ವದಿಂದ ಗರ್ಜಿಸು ಹಿಂದೂ ಹಿಂದೂ ಅಂತ ಹೇಳಿದ್ರೆ ಆಗುದಿಲ್ಲ. ಪಕ್ಕದ ಕೇಳಿದ್ರೆ ಭಗವದ್ಗೀತೆಯಲ್ಲಿ ಅಧ್ಯಾಯ ಎಷ್ಟು ನಮ್ಗೆ ಗೊತ್ತಿಲ್ಲ. ನಮ್ದು ಹಿಂದೂ ಗರ್ಜಿಸುದು ಮಾತ್ರ.
ನಮ್ಗೆ ಗೊತ್ತಿಲ್ಲ ಭಗವದ್ಗೀತೆಯ ಬಗ್ಗೆ. ನಮಗೆ ಕನ್ಫ್ಯೂಷನ್ ಆದಾಗ, ನಮಗೆ ತೊಂದರೆ ಆದಾಗ ನಾವು ಕೇವಲ ಒಂದು ಎರಡು ವಿಷಯಕ್ಕೆ ನಾವು ಇದಾದ್ರೆ ಸಮರ್ಪಣೆ ಮಾಡಿದ್ರೆ ಸಾಕು ನಮ್ಗೆ. ಭಗವದ್ಗೀತೆಗೆ ನಾವು ಸಮರ್ಪಣೆ ಮಾಡಿದ್ರೆ ಎಲ್ಲ ಪರಿಹಾರಗಳು ಸಿಗ್ತದೆ. ಒಂದು ರಾಮನಾಮ ಮತ್ತು ಕೃಷ್ಣನಾಮಕ್ಕೆ ಸಮರ್ಪಣೆ ಮಾಡಿದ್ರೆ ಎಲ್ಲ ವ್ಯವಸ್ಥೆಗಳಾಗ್ತದೆ. ದೊಡ್ಡ ದೊಡ್ಡ ಸಂಗತಿ ಏನಿಲ್ಲ. ಈ ವೇದಾಂತವನ್ನೆಲ್ಲ ಅದು ಆಧ್ಯಾತ್ಮವನ್ನೆಲ್ಲ ಸುಮ್ಮನೆ ಎಲ್ಲ ಅದು ಹಾಗೆ ಹೀಗೆ ಅಂತೇಳಿ ಮಾಡಿ ಎಲ್ಲ ಸುಮ್ಮನೆ ಅದನ್ನು ಹೇಳಿದ್ದು ನಿಜವಾಗಿ. ರಜನೀಶ್ ಒಂದು ಮಾತು ಹೇಳ್ತಾರೆ, ಒಂದು ದೊಡ್ಡ ಎರಡು ಪಂಡಿತರು ಇದ್ದಾರೆ. ದೊಡ್ಡ ಒಬ್ಬ ರಾಜ ಅನೌನ್ಸ್ ಮಾಡಿದ, ಏನಂತ ಹೇಳಿದ್ರೆ, ಈ ಒಂದು ಒಂದು ನಾವೊಂದು ಕೋಣೆಗೆ ಲಾಕ್ ಹಾಕಿದ್ದೇವೆ, ಆ ಲಾಕ್ ಅನ್ನು ತೆಗಿಬೇಕು, ಆ ತೆಗೆದವರಿಗೆ ಅರ್ಧ ರಾಜ್ಯ ಕೊಡ್ತೇವೆ ಅಂತೇಳಿ. ಎರಡು ಜನ ದೊಡ್ಡ ಪಂಡಿತರೆಲ್ಲ ಬಂದರು. ಒಬ್ಬ ಪಂಡಿತರು ದೊಡ್ಡ ಪುಸ್ತಕ ಎತ್ಕೊಂಡು ಬಂದ್ರು. ಪುಸ್ತಕ ಎತ್ಕೊಂಡು ಬಂದು ಅಲ್ಲೇ ನಾವು ಸ್ಟಡಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಇನ್ನೊಬ್ಬ ಪಂಡಿತ ಇದ್ದ, ಅವನಿಗೆ ಎಂತ ಗೊತ್ತಿಲ್ಲ, ಅವನು ಚೆನ್ನಾಗಿ ಮಲಗಿದ. ಮಲಗಿ ಆದ ನಂತರ ಸ್ವಲ್ಪ ದಿನ ಆಯ್ತು, ಇವ ಓದ್ತಾನೆ ಇದ್ದ. ಇವ ಸೀದೆ ಒಬ್ಬ ಏನು ಗೊತ್ತಿಲ್ಲ ಎತ್ಕೊಂಡು ಓಡ್ಕೊಂಡು ಬಂದ. ರಾಜ ಹೇಳಿದ, ಆ ನೀನು ಬಂದಿಯವಲ್ಲ? ಹೌದು. ಮತ್ತೆ ನನಗೆ ಇವ ಪಂಡಿತ ಓದ್ತಾನೆ ಇದ್ದಾನೆ. ನೋಡಿದಾಗ ಏನಂತ ಹೇಳಿ, ಅದಕ್ಕೆ ಲಾಕ್ ಹಾಕ್ಲಿಲ್ಲ, ಓಪನ್ ಇದೆ ಅನ್ನುವಂತ ಮಾತನ್ನ ರಜನೀಶ್ ಹೇಳ್ತಾರೆ. ಹಾಗೆ ಅದೆಲ್ಲ ಲಾಕ್ ಹಾಕಿರುವುದಿಲ್ಲ, ಸುಮ್ಮನೆ ಅದನ್ನೆಲ್ಲ ಬೌಂಡ್ರಿ ಅದನ್ನೆಲ್ಲ ಬಿಟ್ಟು ನಾವು ಮುಂದುವರೆದ್ವಿ. ಫಸ್ಟ್ ಏನಂದ್ರೆ ಹ್ಯುಮ್ಯಾನಿಟಿ, ಮನುಷ್ಯತ್ವ. ನಮ್ಮಲ್ಲಿ ಮನುಷ್ಯತ್ವ ಬೇಕು. ಆಧ್ಯಾತ್ಮದ ಪರಮೋಚ್ಚಮ ಲಕ್ಷ್ಯ ಏನಂತ ಹೇಳಿದ್ರೆ ನಮ್ಮಲ್ಲಿ ಮನುಷ್ಯತ್ವದ ಬೆಳವಣಿಗೆ, ಮನುಷ್ಯತ್ವ ಬೇಕಾಗುವಂತ. ನನಗೊಂದು ಮಾತು ನೆನಪಾಗ್ತದೆ ನೋಡಿ, ಮೊನ್ನೆ ಲಾಸ್ಟ್ ವಯನಾಡಲ್ಲಿ ದೊಡ್ಡ ಲ್ಯಾಂಡ್ ಸ್ಲೈಡ್ ದುರಂತ ಆಯ್ತು. ಇಡೀ ಜನ ಮಲಗಿದ್ರು ರಾತ್ರಿ, ಬೆಳಿಗ್ಗೆ ಆಗುವಾಗ ಇಡೀ ಊರಿಗೆ ಊರೇ ಇಲ್ಲ. ಆವಾಗ ರಾತ್ರಿ ಒಂದು ಮನೆಯಲ್ಲಿ ಒಂದು ಅಜ್ಜಿ ಇದ್ರು, ಸುಜಾತ ಅನ್ನುವಂಥವ್ರು. ಎಲ್ಲಾ ಜನ ಸತ್ತಿದ್ರು. ಒಂದು ಸಣ್ಣ ಹೆಣ್ಣು ಮಗು ಮೊಮ್ಮಗಳನ್ನು ಹಿಡ್ಕೊಂಡು ಹೇಗೋ ಕಷ್ಟಪಟ್ಟು ಅಡಿಯಿಂದ ಎಬ್ಬಿಸಿ ಈ ಬೇರು ಮರವನ್ನೆಲ್ಲ ಹಿಡಿದು ಆ ನೀರಿನ ಹೊರತೆಯಲ್ಲಿ ಓಡ್ಕೊಂಡು ಬಂದು ದೊಡ್ಡ ಒಂದು ಪರ್ವತಕ್ಕೆ ಹೋದ್ರು. ಅಲ್ಲಿ ಇನ್ನು ಹೇಗಾದ್ರೂ ಮಾಡಿ ಮಲಗುವ ಅಂತೇಳಿ ಹೇಳುವಾಗ ಭಾರಿ ದೊಡ್ಡ ಒಂದು ಕಾಡಾನೆ ಬಂತು. ಇವ್ರಿಗೆ ಹೆದರಿಕೆ ಆಯ್ತು. ಸುಜಾತ ಮಲಯಾಳಿಯಲ್ಲಿ ಮಾತಾಡಿದ್ರಂತೆ, ನಾನು ಇಷ್ಟು ಕಷ್ಟಪಟ್ಟು ನಮ್ಮ ಮನೆಯ ಒಂದು ಕುಡಿ ಎಲ್ಲ ಸತ್ತಿದ್ದಾರೆ, ಈ ಮಗುವನ್ನು ನಾವು ಬದುಕಿಸ್ಬೇಕಂತೇಳಿ ಇಷ್ಟು ಕಷ್ಟದಿಂದ ಬರುವಾಗ ನೀನಿದ್ದಿ, ನಿನ್ನ ನಂಬಿ ನಾನು ಬಂದಿದ್ದೇನೆ, ನಮ್ಗೆ ಏನು ಅನ್ಯಾಯ ಮಾಡಬೇಡ ಅಂತ ಹೇಳುವಾಗ ನೀವು ನೋಡಿದ್ದೀರಿ, ವೈರಲ್ ಆಯಿತು. ಆ ರಾತ್ರಿ ಇಡೀ ಆನೆ ಏನೂ ತೊಂದರೆ ಮಾಡಲಿಲ್ಲ ನಮಗೆ. ನೋಡಿ, ಒಂದು ಪಶುವಿಗೂ ಒಂದು ಪ್ರಾಣಿಗೂ ಮನುಷ್ಯತ್ವ ಇದೆ, ಆದ್ರೆ ಮನುಷ್ಯನಿಗೆ ಮನುಷ್ಯತ್ವ ಇದೆಯಾ ಅನ್ನುವಂತಹ ಪ್ರಶ್ನೆ. ಒಂದು ದೊಡ್ಡ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಸ್ಪೋರ್ಟ್ಸ್ ಮಾಡಿದ್ರು. ಬುದ್ಧಿಮಾಂದ್ಯ ಮಕ್ಕಳು ಯಾರು ನಾವು ಹೇಳ್ತೇವೆ ನೋಡಿ, ತಲೆ ಸರಿ ಇಲ್ಲ ಅಂತೇಳಿ, ಆ ಮಕ್ಕಳಿಗೆ ಒಂದು ದೊಡ್ಡ ರೇಸ್ ಕಾಂಪಿಟಿಷನ್ ಮಾಡಿದ್ರು. ಆ ರೇಸ್ ಕಾಂಪಿಟಿಷನ್ 10 ಮಕ್ಕಳು ಭಾಗವಹಿಸಿದರು. 10 ಮಕ್ಕಳು ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಓಡ್ಲಿಕ್ಕೆ ಪ್ರಾರಂಭ ಮಾಡುವಾಗ ಒಂದು ಅರ್ಧ ಓಡುವಾಗ, ಅರ್ಧ ಓಡಿದ್ರು, ಒಂದು 9, 10ರಲ್ಲಿ ಒಂದು ಮಗು ಕಾಲು ಜಾರಿ ಬಿತ್ತು ಮಧ್ಯ. ಕಾಲು ಜಾರಿ ಬಿದ್ದಾಗ ಆ ಮಗುವನ್ನು ಓಡುವಂತ 9 ಮಕ್ಕಳು ನೋಡ್ತಾರೆ. ಅವರು ಅಲ್ಲಿಂದ ವಾಪಸ್ ಬಂದು ಆ ಮಗುವನ್ನು ಎತ್ತುಕೊಂಡು ಓಡ್ತಾರೆ. ರಿಸಲ್ಟ್ ಅನೌನ್ಸ್ ಆಯ್ತು. ಆ ರಿಸಲ್ಟ್ ಅಲ್ಲಿ ಹೇಳಿದ್ರು, ಈ ಓಟದಲ್ಲಿ ಯಾರು ಗೆದ್ದಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಆದ್ರೆ ಮನುಷ್ಯತ್ವ, ಮಾನವೀಯತೆ ಗೆದ್ದಿದೆ ಅನ್ನುವಂತ ಮಾತನ್ನು. ಮನುಷ್ಯತ್ವ, ಹ್ಯುಮ್ಯಾನಿಟಿ ಅದು ಗೆದ್ದಿತ್ತು ಅನ್ನುವಂತ ಮಾತನ್ನು ಹೇಳ್ತಾರೆ. ಒಂದು ಕಾಲ ಇತ್ತು ನೋಡಿ, ತುಂಬಾ ಜನ ಹಿರಿಯರು ಇದ್ದೀರಿ ಇದರಲ್ಲಿ ವೇದಿಕೆಯಲ್ಲಿ. ನಮ್ಮ ಮನೆಯಲ್ಲಿ ರಾತ್ರಿ ಹೊತ್ತು ಗಂಜಿಗೆ, ಇಲ್ಲಿ ನೀವು ಗಂಜಿ ಮಾಡ್ತೀರಿ ಅಂತ ಗೊತ್ತಿಲ್ಲ, ನಮ್ಮಲ್ಲಿ ಗಂಜಿ ಅಂತ ಗಂಜಿ ಮಾಡ್ತಾರೆ. ಆ ಗಂಜಿಗೆ ನೀರು ಹಾಕುವಂತ ಒಂದು ಸಂಪ್ರದಾಯ ಉಂಟು. ಕಡೆಗೆ ಎಲ್ಲ ಊಟ ಆದ ನಂತರ ಗಂಜಿಗೆ ನೀರು ಹಾಕುವಂತಹ ಸಂಪ್ರದಾಯ ಇತ್ತು. ಯಾಕಂತ ಹೇಳಿದ್ರೆ ಆ ಮರು ದಿವಸಕ್ಕೆ ಅಂತೇಳಿ. ಅದನ್ನು ಗಂಜಿಗೆ ನೀರು ಹಾಕುವಾಗ ಮನೆಯ ಅಜ್ಜಿ ಕೇಳ್ತಾ ಇದ್ರು, ಕಡೆ ಬಸ್ ಹೋಗಿದೆಯಾ ಅಂತೇಳಿ ಕೇಳ್ತಾ ಇದ್ರು. ಯಾಕೆ? ಆ ಕಡೆ ಬಸ್ಸಲ್ಲಿ ಯಾರಾದ್ರೂ ಅತಿಥಿಗಳು ಬಂದರೆ ಅವನಿಗೆ ಊಟಕ್ಕೆ ಬೇಕು ಅನ್ನುವಂತೆ ಅಷ್ಟು ದೊಡ್ಡ ಚಿಂತನೆ. ಆದ್ರೆ ಈಗ ಹಳ್ಳಿ ಪ್ರದೇಶಗಳಲ್ಲಿ ಇದೆಲ್ಲ ಸಿಗ್ತದೆ ನೋಡಿ. ಹಳ್ಳಿಗಳಲ್ಲಿ ನಮ್ಮ ಹಿರಿಯರೆಲ್ಲ ಅಜ್ಜಿ ಅಜ್ಜ ಎಲ್ಲ ಇರುವಾಗ ಮಿಕ್ಸಿ ಇರ್ಲಿಲ್ಲ, ಗ್ರೈಂಡರ್ ಇರ್ಲಿಲ್ಲ, ಏನು ಇರ್ಲಿಲ್ಲ. ಶಾಪ್ ಎಲ್ಲ ದೂರ ದೂರ ಇತ್ತು. ಆದ್ರೂ ಅತಿಥಿಗಳು ಬಂದಾಗ ಬೇಕಾದಷ್ಟು ಫುಡ್ ಮಾಡುವಂತ ಒಂದು ವಿಶಾಲತೆ ಇತ್ತು. ಇವತ್ತು ನೀವು ಫ್ಲಾಟಿಗೆ ಹೋಗಿ, ಸಿಟಿಗೆ ಹೋಗಿ, ಅಲ್ಲಿ ಏನ್ ಸಿಗ್ತದೆ? ಆನ್ಲೈನ್. ನಮ್ಮಲ್ಲಿ ಸಿಟಿಗಳಲ್ಲಿ ಮತ್ತೆ ದೊಡ್ಡ ದೊಡ್ಡ ಮನೆಯಲ್ಲಿ ಸಾವಿರಾರು ಸ್ಕ್ವೇರ್ ಫೀಟ್ ನ ಮನೆಗಳಿದೆ. ಡೈನಿಂಗ್ ಹಾಲ್ ನಮ್ಗೆ ಹಿಂದೆ ಎಲ್ಲ ಡೈನಿಂಗ್ ಹಾಲ್ ಇರ್ಲಿಲ್ಲ, ಆದ್ರೆ ಈಗ ಡೈನಿಂಗ್ ಹಾಲ್, ಆ ಡೈನಿಂಗ್ ಟೇಬಲ್ ನೀವು ಮನೆಯಲ್ಲಿ ಹೋಗಿ ನೋಡಿ, ಆ ಡೈನಿಂಗ್ ಟೇಬಲ್ ಅಲ್ಲಿ ವರ್ಷಕ್ಕೆ ಒಂದು ಬಾರಿ ಆದ್ರೂ ಕುಟುಂಬಸ್ಥರೆಲ್ಲ ಸೇರಿ ಊಟ ಮಾಡಿದ್ದು ಉಂಟಾ ನೋಡಿ ಅಂತ. ಆ ಡೈನಿಂಗ್ ಟೇಬಲ್ ಲ್ಯಾಪ್ಟಾಪ್ ಇಡ್ಲಿಕ್ಕೆ ಅಥವಾ ಮದ್ದಿನ ಬಾಟ್ಲಿ ಇಡ್ಲಿಕ್ಕೆ ಮಾತ್ರ ಇದು ಯೂಸ್ ಆಗುವಂತ. ನಮ್ಮ ಅಜ್ಜಿಯಲ್ಲಿ ಗ್ರೈಂಡರ್ ಎಲ್ಲ ಇರ್ಲಿಲ್ಲ. ಆ ಒಂದು ಗ್ರೈಂಡರ್ ಬಂದು ಗಡ್ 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 ಅಂತ ತಿರುಗ್ತಾ ಇತ್ತು. ಆನಂತರ ಇನ್ವೆಸ್ಟಿಗೇಷನ್ ಚೇಂಜ್ ಆಯ್ತು, ಟಿಂಟಿಂಗ್ ಗ್ರೈಂಡರ್ ಬಂತು, ಟೇಬಲ್ ಟಾಪ್ ಬಂತು, ಮಿಕ್ಸಿ ಬಂತು, ಎಲ್ಲಾ ಮನೆಯಲ್ಲಿದೆ. ಆದ್ರೆ ಸಂಜೆಯ ಸಾಂಬಾರ್ ಮಾತ್ರ ಕಾಮತ್ ಹೋಟೆಲಿಂದ ಬರ್ಬೇಕು ನಮ್ಮಲ್ಲಿ.
ಆಲೋಚನೆ ಅಥವಾ ಆನ್ಲೈನ್ ಸಿಟಿಯಲ್ಲಾದ್ರೆ. ನಮ್ಮ ಅಜ್ಜಿ ಒಂದು ಒಂದು ದೂರ ನಿಂತು ಒಂದು ಉಪ್ಪು ಒಂದು ಹಿಡಿ ಹಾಕಿದ್ರೆ ಅಷ್ಟು ಪರಿಮಳ, ಅಷ್ಟು ಅಷ್ಟು ಟೇಸ್ಟ್ ಆ ಫುಡ್ ಅಲ್ಲಿ. ಅಜ್ಜಿ ನಮ್ಮ ಇಡೀ ಹಿಂದೂ ಪರಂಪರೆಯನ್ನು ರಕ್ಷಿಸಿದ ಅಜ್ಜಿ. ಅಜ್ಜಿ ಕಥೆಗಳು, ಅಜ್ಜಿ ಇವತ್ತು ಅಜ್ಜಿ ನಮ್ಮ ಮನೆಯಲ್ಲಿ ಇಲ್ಲ. ಅಜ್ಜಿ ಏನು ನೋಡಿ, ಈಗ ಮನೆಯಲ್ಲಿ ಇರುವುದು ಯಾವುದು? CCTV. ನಮ್ಮ ಮನೆಯಲ್ಲಿ ಅಜ್ಜಿ ಇದ್ರೆ ಯಾವ CCTV ಬೇಡ, ಎಲ್ಲ ಕಣ್ಣಲ್ಲಿ ರೌಂಡ್ ಬರ್ತಾ ಇರ್ತದೆ. ಒಂದು 50% ಕಣ್ಣು ಅಜ್ಜನ ಮೇಲೆ ಇದ್ರೆ 50% ಮನೆಯಲ್ಲಿ ಇರ್ತದೆ. ನಮ್ಮ ಅಜ್ಜಿ ಎಷ್ಟು ದೊಡ್ಡ CCTV ಯಾರು? ನಮ್ಮ ಅಜ್ಜಿ ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಯಾರು? ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಜ್ಜಿ. ಎಲ್ಲಿಯಾದ್ರೂ ನಮ್ಗೆ ಸೂಸೈಡ್ ಮಾಡ್ಬೇಕಂತೇಳಿ ಆದ್ರೆ ಅಜ್ಜಿ ಹತ್ರ ಹೋಗಿ ಹೇಳಿದ್ರೆ, ಅಜ್ಜಿಯ ತೊಡೆಯಲ್ಲಿ ಒಂದ್ಸರಿ ಮಲ್ಗಿ ಅಜ್ಜಿ ಮೈ ಮೇಲೆ ತಲೆಯೆಲ್ಲ ಇದು ಮಾಡಿ ಪ್ರೆಸ್ ಮಾಡಿದ್ರೆ, ನೀ ಏನ್ ಹೆದರಬೇಡ, ನಮ್ಮ ಜೊತೆ ಪಂಚಲಿಂಗೇಶ್ವರ ಮತ್ತು ಮೂಕಾಂಬಿಕೆ ಇದ್ದಾರೆ ಅಂತೇಳಿ 100 ಸೈಕಾಲಜಿಸ್ಟ್ಗೆ ಸಮ ಅದು. ಅಷ್ಟು ತಾಕತ್ ಅಜ್ಜಿಗೆ. ನಮ್ಮ ಅಜ್ಜಿ ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಂತ ಹೇಳಿದ್ರೆ ಅಜ್ಜನ ಸುದ್ದಿ ಇರ್ತಿರ್ಲಿಲ್ಲ. ಅಜ್ಜನ ಎಲ್ಲಾದ್ರೂ ಹುಚ್ಚು ಹಿಡಿದ್ರೆ ಅಜ್ಜಿ ಅಂತ ಹೇಳಿದ್ರೆ ಸಾಕು, ಅಜ್ಜನ ಹುಚ್ಚು ಅಲ್ಲೇ ಬಿಡ್ತಿತ್ತು. ಎಷ್ಟು ಒಂದು ಒಳ್ಳೆಯ ಬಾಂಧವ್ಯ, 50 ವರ್ಷ 60 ವರ್ಷ ಸಂಸಾರ. ಭಾರತಕ್ಕೆ ಬಂದಂತ ಒಬ್ಬ ವಿದೇಶಿ ಹತ್ರ ಒಬ್ಬ ಕೇಳ್ತಾನೆ, ನಿಮ್ಗೆ ಭಾರತದಲ್ಲಿ ಅತ್ಯಂತ ಅದ್ಭುತ ಕಂಡದ್ದು ಯಾವುದು? ತಾಜ್ ಮಹಲ್. ತಾಜ್ ಮಹಲ್ ಅದ್ಭುತ ಖಂಡಿತ. ಆವಾಗ ಅವ ಹೇಳ್ತಾನೆ, ನನ್ಗೆ ಭಾರತದಲ್ಲಿ ತಾಜ್ ಮಹಲ್ ಅಥವಾ ಬೇರೆ ಏನೂ ಅದ್ಭುತ ಕಾಣಲಿಲ್ಲ, ನನ್ಗೆ ಕಂಡದ್ದು ಭಾರತದಲ್ಲಿ ಅತ್ಯಂತ ಅದ್ಭುತ ಏನಂತೇಳಿದ್ರೆ ಇಲ್ಲಿಯ ಒಂದು ಕುಟುಂಬ ವ್ಯವಸ್ಥೆ, ಇಲ್ಲಿಯ ಕುಟುಂಬ ದೇವಸ್ಥಾನ ಇದ್ದಂತೆ ಇದೆ ಅನ್ನುವಂತಹ ಮಾತನ್ನು ಒಬ್ಬ ವಿದೇಶಿ ಹೇಳ್ತಾನೆ. ನಮ್ಮ ಅಜ್ಜ ನಮ್ಮ ಅಜ್ಜಿ ಮಾಡಿದ್ದಿದೆಯಾ ಕೇಳಿ. ನಾನು ನನ್ನ ಅಜ್ಜಿ ಹತ್ರ ಒಂದ್ಸರಿ ಕೇಳಿದೆ, ನಿಮ್ಮ ಆನಿವರ್ಸರಿ ಡೇಟ್ ಎಷ್ಟು ಅಂತ ಹೇಳಿ. ಡೇಟ್ ಏನಂತಿಲ್ಲ ಅವರಿಗೆ. ಇವತ್ತು ಆನಿವರ್ಸರಿ ಗಿಫ್ಟ್ ಎಂತ, ಮಿಡ್ ನೈಟ್ ಗಿಫ್ಟ್ ಏನು? ನಮ್ಮೂರಲ್ಲಿಂದ ಆಯ್ತು ಮಿಡ್ ನೈಟ್ ಗಿಫ್ಟ್ ಹೋಗ್ಲಿಕ್ಕೆ, ಮದುವೆಗಿಂತ ಮುಂಚೆ ಇವನು ಎಂಗೇಜ್ಮೆಂಟ್ ಆಯ್ತು, ಸರ್ಪ್ರೈಸ್ ಗಿಫ್ಟ್ ಅಂತೇಳಿ ಹೋದದ್ದು. ರಾತ್ರಿ ಗೊತ್ತಿಲ್ಲದ ಹಾಗೆ ಮನೆಯ ಮಹಡಿಗೆ ಹೋಗಿ ಏನು ಪೈಪ್ ಎಲ್ಲ ಹಿಡಿದು ಗಿಫ್ಟ್ ಕೊಡ್ಲಿಕ್ಕೆ ಹೋದದ್ದು. ಇವ್ರಿಗೆ ನೋಡಿ ಪ್ರೇತವ ಏನಂತೇಳಿ ಎದುರಿ ನೋಡ್ತಾ ಇಲ್ಲ ಕಳ್ಳವ ಅಂತೇಳಿ. ಅವರು ಫೋನ್ ಮಾಡಿ ಹೇಳಿದ್ರು, ನಿನ್ನೆ ನನ್ನ ಮಗಳಿಗೆ ಫಿಕ್ಸ್ ಮಾಡಿದ ಹುಡುಗ ಬಂದಿದ್ದ ಸ್ವಾಮೀಜಿ ರಾತ್ರಿ, ಏನೋ ಮಾರ್ರೆ ನಮ್ಮ ದೊಡ್ಡ ನಾಯಿಯನ್ನು ಬಿಟ್ಟಿರ್ಲಿಲ್ಲ ಮಾರ್ರೆ, ಇಲ್ಲಾಂದ್ರೆ ಗಿಫ್ಟ್ ಔಟ್ ಅಂತ ಹೇಳ್ತಿದ್ರು.
ಏನ್ ಗಿಫ್ಟ್! ನಮ್ಮ ಅಜ್ಜ ಮತ್ತೆ ಅಜ್ಜಿ ಒಂದು ಗಿಫ್ಟ್ ಕೊಟ್ಟದಿಲ್ಲ ಅವರಿಗೆ. ಅಜ್ಜನಿಗೆ ಅಜ್ಜಿ ಗಿಫ್ಟ್, ಅಜ್ಜಿಗೆ ಅಜ್ಜಿ ಗಿಫ್ಟ್. ಒಂದು ದಿನ ಅಜ್ಜನೇ ಅಜ್ಜ ಹನಿ ಸ್ವೀಟಿ ಡಾರ್ಲಿಂಗ್ ಅಂತೇಳಿ ಇವ್ರದ್ದು ಉಂಟ. ಈಗ ಹನಿ ಸ್ವೀಟ್ ಡಾರ್ಲಿಂಗ್, 6 ತಿಂಗಳ ಡಿವೋರ್ಸ್. 3 ತಿಂಗಳಿಲ್ಲ, ಡಿವೋರ್ಸ್. ಆಲೋಚನೆ ಮಾಡಿ ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ ಇದು ನೋಡಿ. ನಾವು ಒಂದ್ಸರಿ ಬೊಂಬೈಗೆ ಹೋದದ್ದು ಸ್ವಾಮಿ. ಬೊಂಬೈಗೆ ಹೋದಾಗ ನಮ್ಮ ಫ್ಲೈಟ್ ಲೇಟ್ ಆಯ್ತು. ಲೇಟ್ ಆದಾಗ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ಒಂದು ಸ್ವಲ್ಪ ಪರಿಚಯ ಮಾಡಿ ಜಾಸ್ತಿ ನಾನು ಮಾತಾಡುವಾಗ ಒಬ್ರು ಬಂದಿರಲ್ಲ ಪರಿಚಯದವರು. ಸ್ವಾಮೀಜಿ ಬಾಂಬೆಗೆ ಅಂತ, ಸರ್ ಬಾಂಬೆಗೆ ಅಂತ ಹೇಳಿದ್ರು. ಹೌದಾ, ಕೂತ್ಕೊಳ್ಳಿ ಅಂತ ಹೇಳಿ. ಅಲ್ಲಿ ಅವರ ಹೆಂಡತಿ ಇದ್ರು. ಹೆಂಡತಿ ಹತ್ರ ಹೇಳಿದ್ರು, ನೀವೊಂದು ಕೆಲಸ ಮಾಡು ಮಾರಾಯ್ತಿ, ನೀನು ಇದಕ್ಕೆ ಪಾಸ್ ತಕೊಂಡು ಬಾ ಅಂತ ಹೇಳಿ, ಬೋರ್ಡಿಂಗ್ ಪಾಸ್ ತಕೊಂಡು ಬಾ ಅಂತ ಹೇಳಿ ಕಳಿಸಿದ್ರು. ಬೋರ್ಡಿಂಗ್ ಪಾಸ್ ತಕೊಂಡು ಅಂತೇಳಿ ಕಳಿಸಿದಾಗ ಇವ್ರು ಬೋರ್ಡಿಂಗ್ ಪಾಸ್ ತಕೊಂಡು ಹೋದ್ರು. ಬಂದ ನಂತರ ಇವ್ಳು ಹೇಳಿದ್ರು, ಅಲ್ಲಿ ಬೋರ್ಡಿಂಗ್ ಪಾಸ್ ತೆಕ್ಕೊಂಡೆ, ಈಗ ಏನು ಸಮಸ್ಯೆ ಅಂತೇಳಿ ನಿಮ್ಗೆ ಮತ್ತೆ ನನಗೆ ಒಟ್ಟಿಗೆ ಸೀಟ್ ಇಲ್ಲ ಅಂತೆ ಅಂತ ಹೇಳಿ, ಬೇರೆ ಬೇರೆ ಸೀಟ್ ಅಂತ ಹೇಳಿ. ಹೌದಾ, ಇವರು ಕೂಡ ಹೋಗಿ ನಾನು ಕೇಳಿ ಬರ್ತೇನೆ ಅಂತೇಳಿ ಅಲ್ಲಿ ಕೌಂಟರ್ ಅಲ್ಲಿ ಹೋಗಿ ನಮ್ಗೆ ಮತ್ತೆ ಅವರಿಗೆ ಒಟ್ಟಿಗೆ ಸೀಟ್ ಇಲ್ಲ ಅಂತ ನನಗೆ ಹೇಳಿದ್ರು. ಹೌದಾ ಅಂತ ಹೇಳಿದ್ರು. ಹೌದು, ನಿಮ್ಗೆ ಮತ್ತೆ ಅವರಿಗೆ ಒಟ್ಟಿಗೆ ಸೀಟ್ ಇಲ್ಲ ಅಂತ ಹೇಳಿ. ಇವರು ಅವರ ಹತ್ರ ಮೆಲ್ಲ ಕೇಳಿ, ಇದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಏನಾದ್ರು ಕೊಡ್ಬೇಕಾ ಕೇಳಿದ್ರು. ಆವಾಗ ಅವಳು ಹೇಳಿದ್ರು, ಅದು ಅವು ನಿಮ್ಮ ಹೆಂಡತಿ ಆವಾಗಲೇ ಕೊಟ್ಟಾಗಿದೆ, ಈ ಹೋಗಿ ಅಂತ ಹೇಳಿ. ಒಟ್ಟಿಗೆ ಹೋಗ್ಲಿಕ್ಕೆ ತಯಾರಿಲ್ಲ. ಇವತ್ತು ಗಂಡ ಹೆಂಡತಿಯ ಪರಿಸ್ಥಿತಿ. ಮಕ್ಕಳು, ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಕೇವಲ ಆಶೀರ್ವಚನ ಮಾತ್ರ ಅಲ್ಲ, ನಾವು ಬದುಕಬೇಕು. ನಾವು ಬದುಕಿದ ನಂತರ ಆಧ್ಯಾತ್ಮ ಮತ್ತು ನಾವು ಬದುಕಬೇಕು, ಅದು ಬಾರಿ ಮುಖ್ಯವಾದ. ನೋಡಿ, ಮಕ್ಕಳಿದ್ದಾರೆ ಇವತ್ತು, ಮಕ್ಕಳ ಸ್ಥಿತಿ 2%, 3% ಮಾರ್ಕ್ ಕಮ್ಮಿ ಆದ್ರೆ ಸೂಸೈಡ್ ಮಾಡ್ಕೊಳ್ತಾರೆ. ಆಲೋಚನೆ ಮಾಡ್ಕೊಳ್ಳಿ. ವಿದ್ಯೆಯ ಪ್ರಥಮ ಒಂದು ಏನು ಔಟ್ಪುಟ್ ಏನು? ನಮ್ಮಲ್ಲಿ ಧೈರ್ಯ ಬರ್ಬೇಕು. ಧೈರ್ಯ ಸರ್ವತ್ರ ಸಾಧನ ಅಂತ ಹೇಳಿ ನಮ್ಮ ಧೈರ್ಯವೇ ಇಲ್ಲ ಮಕ್ಕಳಿಗೆ. ಮೊನ್ನೆ ನಮ್ಮ ಊರಲ್ಲೇ ಆಯ್ತು, ಒಬ್ಬ ಇಂಗ್ಲಿಷ್ ಮೀಡಿಯಂನ ಹುಡುಗ 98% ಮಾರ್ಕ್, 98. ಇವ ಹುಡುಕುದು, ನನ್ನ 2% ಎಲ್ಲಿ ಹೋಯ್ತು, 2% ಎಲ್ಲಿ ಹೋಯ್ತು ಅಂತ. ಇವನಿಗೆ ತಲೆ ಬಿಸಿ, 2% ಹುಡುಕುದು. ನಮ್ಮ ಗೌರ್ಮೆಂಟ್ ಶಾಲೆ ಕನ್ನಡ ಶಾಲೆಯ ಒಂದು ಮಗು, ಆ ಮಗುವಿಗೆ 2%, 2% ಮಾರ್ಕ್. ಇವ ಬೇಗ ಎದ್ದು ತಣ್ಣೀರ್ ಸ್ನಾನ ಮಾಡಿ ನೇರ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪಂಚಕಜ್ಜಾಯ ಹಾಕಿ, ದೇವರೇ ಒಂದು ಎರಡಾದ್ರೂ ಕೊಟ್ಟಿಯಲ್ಲ ಮಾರ್ರೆ ಅಂತೇಳಿ ದೇವರಿಗೆ thanks ಕೊಟ್ಟು, ಆ ಪ್ರಸಾದವನ್ನು ಮೇಷ್ಟ್ರ ಹತ್ರ ಕರ್ಕೊಂಡು ಹೋಗಿ ಹೇಳಿ, ನಾನು ಏನೂ ಬರಲಿಲ್ಲ ಮಾರ್ರೆ, ಖಾಲಿ ರಿಜಿಸ್ಟರ್ ನಂಬರ್ ಬರ್ದು ಅದಕ್ಕೆ ಎರಡು ಕೊಟ್ಟಿದ್ದೀರಿ ಅಂತೇಳಿ ಅವರಿಗೆ thanks ಕೊಟ್ಟ. ನೋಡಿ, ಅವ ಎರಡು ಹುಡುಕ್ತಾ ಇದ್ದೇನೆ. ಅವ ಕೇಳಿದ, ನನ್ನ ಎರಡೆಲ್ಲಿ ಎರಡೆಲ್ಲಿ? ಆವಾಗ ಈಗ ಪಕ್ಕದ ಹೇಳುದು, ತಲೆ ಬಿಸಿ ಮಾಡಬೇಡ, ರಟ್ಟಿ ಎರಡು ಬರ್ತದೆ ನನ್ನ ಹತ್ರ ಇದೆ ಮಾರ್ರೆ ಅಂತ ಹೇಳ್ತಾನೆ. ತಾಕತ್ ಗೌರ್ಮೆಂಟ್ ಇವತ್ತು ಈಗ ಗೌರ್ಮೆಂಟ್ ಶಾಲೆ ನೋಡಿ. ಇವತ್ತು ನಾನು ಎಲ್ಲ ಕಡೆಯಲ್ಲಿ ಹೇಳ್ತೇನೆ ನೋಡಿ, ಒಂದು ನಮ್ಮ ಸರ್ಕಾರಿ ಶಿಕ್ಷಣದ ವ್ಯವಸ್ಥೆ. ಇವತ್ತು ಬಹುತೇಕ ವೇದಿಕೆಯಲ್ಲಿ ಇರುವವರೆಲ್ಲರೂ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ತವರಲ್ಲ, ಕನ್ನಡ ಮಾಧ್ಯಮದಲ್ಲಿ ಕಲ್ತವರು. ನೀವು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ದೇವಸ್ಥಾನಗಳ ಲಿಸ್ಟ್ ತೆಗೀರಿ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಡೊನೇಷನ್ ಕೊಟ್ಟದ್ದು, ಅತ್ಯಂತ ಸಮಾಜ ಸೇವೆ ಮಾಡಿದ ಕನ್ನಡ ಶಾಲೆಯ ಮಕ್ಕಳು. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಏನ್ ಸಿಗ್ತದೆ? ಯಾವ ಎಜುಕೇಶನ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ? ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾನು ಒಂದ್ಸರಿ ಇಂಗ್ಲಿಷ್ ಮೀಡಿಯಂ, ನಾನು ಲಾಸ್ಟ್ ಟೈಮ್ ಸುಧಾಕರ್ ಇದ್ದ ಸಭೆಯಲ್ಲಿ ಹೇಳಿದ್ದೇನೆ, ಒಂದು ಇಂಗ್ಲಿಷ್ ಮೀಡಿಯಂಗೆ ಕರೆದ್ರು ಸೋಮಯ್ಯವರನ್ನು. ಹೋದೆ. ನನ್ನ ಗಾಡಿ ಒಂದು ಅದಕ್ಕೆ ವಸಂತ ಹೇಳಿದ್ರು, ಲಕ್ಟಸ್ ಗಾಡಿ ಅಂತೇಳಿ ಹೇಳಿದ್ರು. ನನಗೆ ಇದರಲ್ಲಿ ಬರ್ತಿದ್ರು ನಮ್ಮ ಪೇಪರ್ ಅಲ್ಲಿ ಇದ್ದಾರೆ, ಸ್ವಾಮಿ ಯಾವುದೇ ಗಲಾಟೆ ಇದ್ರು ಲಕ್ಟಸ್ ಗಾಡಿ ಇಟ್ಕೊಂಡು. ಹಾಗೆ ಒಂದು 19 ವರ್ಷದ ಗಾಡಿ ತಲೆ ಹಾಳಾಯಿತು. ಹಾಳಾಗಾಗ ಏನ್ ಮಾಡಿದೆ, ನಾನು ಸಣ್ಣ ಒಂದು ಮಾರುತಿ 800 ಇಟ್ಕೊಂಡು ಹೋದೆ. ಆ ಇಂಗ್ಲಿಷ್ ಮೀಡಿಯಂ ಸ್ಪೀಚ್ ನಮ್ದು. ಹೋಗುವಾಗ ಅಲ್ಲಿ ಯಾರು ಎರಡು ಜನ ಸೆಕ್ಯೂರಿಟಿ ಅವರಿದ್ರು. ಅವ್ರ ಸೆಕ್ಯೂರಿಟಿ ಅವರಿಗೆ ನಾನಂತ ಗೊತ್ತಾಗಲ್ಲ. ಅವ್ರು ನಾನು 3-4 ಕ್ವಿಂಟಲ್ ಇದ್ದೇನೆ ಅಂತ, ಬದಿಗೆ ಬದಿಗೆ ನಿಲ್ಲಿ, ಬದಿಗೆ ನಿಲ್ಲಿ ಅಂತ ಹೇಳಿ. ನಾನು ಸ್ವಲ್ಪ ಸೈಡಲ್ಲಿ ನಿಂತೆ. ಸೈಡಲ್ಲಿ ನಿಂತಾಗ ನೋಡ್ತೇನೆ, ಅಲ್ಲಿ ಎರಡು ಜನ ಸೆಕ್ಯೂರಿಟಿಗಳು ಎನ್ಕ್ವೈರಿ ಮಾಡೋದು, ಬ್ಯಾಚ್ ಇದೆಯಾ, ಟೈ ಇದೆಯಾ, ಶೂ ಇದೆಯಾ ಅಂತ ಎನ್ಕ್ವೈರಿ. ಇಲ್ಲ ಫೈನ್. ಇಂಥ ಫೈನ್ ಮಾಡುವಂತ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ದಾನದ ಮಕ್ಕಳು ಏನು ಹೇಳಲಿಕ್ಕೆ ಆಗ್ತದೆ? ಈ ಇಂಗ್ಲಿಷ್ ಮೀಡಿಯಂನಲ್ಲಿ ಟೈ ಕೋಟ್ ಹಾಕದಕ್ಕೆ ನಾವು ಫೈನ್ ಮಾಡ್ತೇವೆ, ಇದಕ್ಕೆ ಪ್ರಶ್ನೆ ಮಾಡಿದ್ದೇವೆ ನಾವು. ಇದು ಎಲ್ಲಿಯ ಶಿಕ್ಷೆ, ಎಲ್ಲಿಯ ಸಂಸ್ಕೃತಿ? ಎಲ್ಲ ಇಂಗ್ಲೆಂಡ್ ಅಲ್ಲಿ ದೊಡ್ಡ ದೊಡ್ಡ ಆ ಚಳಿ ಪ್ರದೇಶದಲ್ಲೆಲ್ಲ ಚಳಿ ಆಗದಕ್ಕೆ ಕೋಟ್ ಹಾಕಿ, ಟೈ ಹಾಕಿ, ಎಲ್ಲ ಶೂ ಹಾಕುವ. ಇಲ್ಲ ಶೂ ಹಾಕುವ ಎಲ್ಲಿಯಾದ್ರೂ ತೆಗೆದ್ರೆ ವಾಸನೆಯಲ್ಲಿ ಸತ್ತು ಹೋಗ್ಬೋದು. ಇಲ್ಲಿ ಮತ್ತೆ ಒಂದಾದ್ರೂ ಪ್ರಶ್ನೆ ಮಾಡಿದ್ದೇವೆ ನಾವು. ಒಂದು ಸ್ವಲ್ಪ ಚಿಂತನೆ ಮಾಡಿ, ಏನೇ ಇರಲಿ ಯಾರಿಗಾಗಿ ಬದುಕಬೇಡಿ. ಕಡೆ ಸ್ವಲ್ಪ ಉದ್ದ ಹೋಯ್ತು ಕಾರಣ ನಾನು ನಿಲ್ಲಿಸ್ತೇನೆ. ಯಾರಿಗಾಗಿ ಬದುಕಬೇಡಿ, ನಮಗಾಗಿ ಬದುಕಿ. ಯಾರೋ ಏನೋ ಹೇಳ್ತಾರೆ ಬದುಕಬೇಡಿ. ಒಂದು ನೋಡಿ, ಒಂದು ದೊಡ್ಡ ಕಂಪನಿ ಇತ್ತಂತೆ. ಆ ಕಂಪನಿಯಲ್ಲಿ 3 ಜನ ಕೆಲಸ ಮಾಡ್ತಾ ಇದ್ರು. ದಿನನಿತ್ಯ ಮಧ್ಯಾಹ್ನದ ಊಟಕ್ಕೆ ಬುತ್ತಿ ತರ್ತಾ ಇದ್ರು. ಬುತ್ತಿ ತರುವ ಒಬ್ಬನಿಗೆ ದಿನಾ ಹೆಂಡತಿ ಇಡ್ಲಿ ಹಾಕುವಂಥದ್ದು, ಇನ್ನೊಬ್ಬನಿಗೆ ಚಪಾತಿ ಹಾಕುವಂಥದ್ದು, ಇನ್ನೊಬ್ಬನಿಗೆ ಸಜ್ಜಿಗೆ ಹಾಕುವಂಥದ್ದು. ಇದನ್ನು ನೋಡಿ ನೋಡಿ ಬೇಸತ್ತು ಇವರೊಂದು ಪ್ಲಾನ್ ಮಾಡಿದ್ರಂತೆ, ಇನ್ನು ನಾಳೆ ಎಲ್ಲಿಯಾದ್ರೂ ಇದೇ ಫುಡ್ ಹಾಕಿದ್ರೆ ಚೇಂಜ್ ಇಲ್ಲದಿದ್ರೆ ನಾವು ಸತ್ತು ಹೋಗ್ತೇವೆ ಅಂತೇಳಿ ಪ್ಲಾನ್ ಮಾಡಿದ್ರಂತೆ. ಮನೆಗೆ ಬಂದ್ರು. ಮನೆಗೆ ಬಂದ ಮರು ದಿವಸ ಬುತ್ತಿ ತಕೊಂಡು ಹೋದ್ರು. ಆವಾಗ ಒಬ್ಬ ಇಡ್ಲಿ, ಅವನ ಮನೆ ಇಡ್ಲಿಯೇ ಇತ್ತು, ಚಪಾತಿ ಚಪಾತಿ ಇತ್ತು, ಸಜ್ಜಿಗೆ ಕಡೆ ಸಜ್ಜಿಗೆ ಇತ್ತು.
ನಾಳೆ ಎಲ್ಲಿ ಅದು ಇದೆ ಹಾಕಿದ್ರೆ ಗ್ಯಾರಂಟಿ ನಾವು ಬಿಲ್ಡಿಂಗ್ ಇಂದ ಹಾರುವ ಅಂತೇಳಿ ಪ್ಲಾನ್ ಮಾಡಿದ್ರಂತೆ. ಮರು ದಿವಸ ನೋಡಿದಾಗ ಅದೇ ಇತ್ತು. ಮರು ದಿವಸ ಹಾಗೆ ಹೇಳಿ ಮರು ದಿವಸ ತಂದಾಗ ಸೇಮ್ ಇದ್ದಾಗ ಇವರು ಆ ಬಿಲ್ಡಿಂಗ್ ಇಂದ ಕೆಳಗೆ ಹಾರ್ಬಿಟ್ರಂತೆ. ಎಲ್ಲ 3 ಜನ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಕೈಕಾಲು ಮುರ್ಕೊಂಡು. 3 ಜನ ಹೆಂಡತಿಯರು ಬಂದ್ರಂತೆ ಅಲ್ಲಿಗೆ. ಒಬ್ಬರು ಕೇಳಿ, ನೀವು ಇಡ್ಲಿ ಹಾಕಿದವನ ಹೆಂಡತಿ ಹೇಳಿದ್ರಂತೆ, ಶ್ಯಾಮರ ನೀವು ಹೇಳಿದ್ರೆ ನಾನು ಚೇಂಜ್ ಮಾಡಿ ಇಡ್ಲಿ ಬದಲಿಗೆ ಬೇರೆ ಮಾಡಿ ಕೊಡ್ತೇನೆ, ಯಾಕೆ ಹಾರ್ಲಿಕ್ಕೆ ಹೋದ್ರಿ ಅಂತ ಹೇಳಿ ಕೂಗಿದ್ರಂತೆ. ಇನ್ನೊಬ್ಬ ಚಪಾತಿ ಮಾಡೋಣ, ನಾನು ಎಣಿಸಿದ ಏನಂತೆ, ನೀವು ಸುಮ್ಮನೆ ಹೇಳುದಂತೆ, ನೀವು ಹೇಳಿದ್ದನ್ನು ಒಂದಾದ್ರೂ ಮಾಡಿದ್ದೀರಾ ನೀವು, ಇದು ಮಾಡಿದಿರಿ ಮಾರಾಯ, ಯಾಕೆ ನೀವು ಹಾರಿದಂತೆ. ಇನ್ನೊಬ್ಬ ಈ ಸಜ್ಜಿಗೆ ಅವನ ಹೆಂಡತಿ ಹೇಳಿದ್ರಂತೆ, ಅಲ್ಲ ನೀವೇ ಯಾಕೆ ಹಾರಿದ್ದು, ಅವರಿಬ್ರು ಹಾರಿದ್ದು ಓಕೆ ತೊಂದ್ರೆ ಇಲ್ಲ, ಮನೆಯಲ್ಲಿ ನೀವೇ ಸಜ್ಜಿಗೆ ಮಾಡಿ ನೀವೇ ಹಾಕಿ ನೀವು ಬಿಲ್ಡಿಂಗ್ ಇಂದ ಹಾರಿದ್ದು ಯಾಕೆ ಅಂತ ಹೇಳಿ. ಇವ ಹಾರಿದ್ದು ಯಾಕೆ ಅಂತ ಹೇಳಿದ್ರೆ ಜನ ಏನಾದ್ರೂ ತಿಳ್ಕೊಳ್ತಾರೆ ಅಂತೇಳಿ ಇವನು ಹಾರಿದ್ದು. ಜನ ಏನು ಜನರಿಗಾಗಿ ಬದುಕಿ, ನಮಗಾಗಿ ಬದುಕಿ, ನಮಗಾಗಿ ಬದುಕಿ ಅಂತೇಳಿ ಹೇಳಿ. ಈಗ ನೋಡಿ, ಶಾರದೆಯನ್ನು ನಾವು ಪ್ರತಿಷ್ಠೆ ಮಾಡಿದ್ದೇವೆ. ಶಾರದೆಯ ಮುಖ್ಯ ಉದ್ದೇಶ ಏನಂತೇಳಿ, ಶಾರದೆಯ ಮಾಲೆ ಸ್ಫಟಿಕ, ಶಾರದೆಯ ಸಾರಿ ಏನು ಬಿಳಿ ಸಾರಿ. ನಾವು ಜ್ಞಾನದ ಜೊತೆ ಹೋದಾಗ ನಾವು ಬಿಳಿ ಆಗಬೇಕು, ನಾವು ಶುಭ್ರವಾಗಬೇಕು, ನಾವು ಸ್ವಚ್ಛವಾಗಬೇಕು ಅನ್ನುವಂತ ಮುಖ್ಯ ಸಂದೇಶ. ಶಾರದೆ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಆಗ್ಲಿಲ್ಲ ನನ್ಗೆ. ಆದ್ರೆ ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಶಕ್ತಿ ರೂಪೇಣ ಸಂಸ್ಥಿತ, ವಿದ್ಯಾರೂಪೇಣ ಸಂಸ್ಥಿತ ಅನ್ನುವಂತ ಹೇಳ್ತಾರೆ. ಅದರಿಂದ ನಾವು ತಾಯಿಯನ್ನು ದೇವಿಯ ರೂಪದಲ್ಲಿ, ದೇವಿಯನ್ನು ತಾಯಿಯ ರೂಪದಲ್ಲಿ ನೋಡುವಂತದ್ದು. ಆಧ್ಯಾತ್ಮದ ಉಚ್ಚ ಸ್ಥಿತಿಗೆ ಮುಟ್ಟಿದಂತ ಶ್ರೀಮದಾದ ಶಂಕರಾಚಾರ್ಯರು, ಆಧ್ಯಾತ್ಮ ಅಹಂ ಬ್ರಹ್ಮಾಸ್ಮಿ ಅನ್ನುವಂತ ಸ್ಥಿತಿಗೆ ಮುಟ್ಟಿದ ಶ್ರೀಮದಾದ ಶಂಕರಾಚಾರ್ಯರು. ಕುಪುತ್ರೋ ಅಜಾಯಕ ಕ್ವಚಿದಪಿ ಕುಮಾತ ನಾಮವತಿ, ಕೆಟ್ಟ ಮಾತೆ ಇರಲಾರದನ್ನುವಂತಹ ಮಾತನ್ನು ಹೇಳಿದ್ದಾರೆ. ಆದ್ರಿಂದ ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡ್ಲಿ. ಕಡೆಗೆ ಎಲ್ರಿಗೆ ಭಗವದ್ಗೀತೆ ಹೇಳ್ತದೆ ಏನಂತೇಳಿ, ಸತತಂ ಕೀರ್ತಯಂತೋ ಮಾ ಯತಂಚತ್ಯ ದೃಢವ್ರತಾಃ ನಮತ್ತಂಚತ್ಯ ಮಾ ಭಕ್ತ ನಿತ್ಯಯುಕ್ತ ಉಪಾಸತೆ ಅಂತಾರೆ. ಭಗವದ್ಗೀತೆಯಲ್ಲಿ ಅರ್ಜುನ ಹೇಳ್ತಾನೆ, ನನ್ಗೆ ಸುಲಭದ ಮಾರ್ಗ ಯಾವುದು ಅಂತ. ನೋಡಿ, ಭಗವದ್ಗೀತೆಯಲ್ಲಿ ಬೇಕಾದಷ್ಟು ಯೋಗಗಳಿವೆ. ಯಾವ ಯೋಗವನ್ನು ಅರ್ಜುನ ಮಾಡಲಿಲ್ಲ. ಕಡೆಗೆ ಹೇಳ್ತಾನೆ, ನಂಗೆ ಏನು ಮಾಡ್ಬೇಕಂದ್ರೆ ಕೃಷ್ಣ ಇಲ್ಲ, ಸತತಂ ಕೀರ್ತಯಂತೋ ಮಾ ಯತಂಚತ್ಯ ದೃಢವ್ರತಾಃ. ನೀನು ಸತತವಾಗಿ ಜಪ ಮಾಡು, ಸತತವಾಗಿ ದೇವರೊಟ್ಟಿಗೆ ಕನೆಕ್ಟ್ ಆಗು. ದೇವರೊಟ್ಟಿಗೆ ಕನೆಕ್ಟ್ ಆಗ್ಲಿಕ್ಕೆ ಮುಖ್ಯ ಯಾವುದಂತೇಳಿ ದೇವರ ನಾಮ, ರಾಮನಾಮ ಮತ್ತು ಕೃಷ್ಣನಾಮ. ಅದನ್ನು ಎಲ್ರಿಗೆ ನಾನು ಉಪದೇಶ ಮಾಡ್ತೇನೆ. ನೋಡಿ, ಸಂತ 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 ತುಕಾರಾಮರು ಸದೇವವಾಗಿ ವೈಕುಂಠಕ್ಕೆ ಹೋದ್ರು ಅನ್ನುವಂತಹ ಒಂದು ಮಾತಿದೆ. ಅವರು ಹೋಗುವಾಗ ವಿಮಾನ ಬಂತಂತೆ. ವಿಮಾನದಲ್ಲಿ ಅವರು ಕೂತಾಗ ಒಂದು ಅಭಂಗವನ್ನು ಬರೆಯುತ್ತಾರೆ. ಆ ಅಭಂಗದ ಒಂದು ವಾಕ್ಯ ಇದೆ ನೋಡಿ, ನಾನು ಸದೇವವಾಗಿ ವೈಕುಂಠಕ್ಕೆ ಹೋಗ್ತಾ ಇದ್ದೇನೆ, ಎಲ್ಲಿಯಾದ್ರೂ ನಿಮ್ಗೆ ವೈಕುಂಠಕ್ಕೆ ಬರ್ಬೇಕಂತೇಳಿ ಮನ್ಸಿದ್ರೆ ಆ ಏಣಿ ಏನಿದೆ, ಆ ಏಣಿಯನ್ನು ನಾನು ಬಿಟ್ಟು ಹೋಗಿದ್ದೇನೆ. ಆ ಏಣಿ ಯಾವುದಂದ್ರೆ ರಾಮಕೃಷ್ಣ ಹರಿ, ರಾಮಕೃಷ್ಣ ಹರಿ ಅನ್ನುವಂತ ಏಣಿ. ಅದಾದ ರಾಮನಾಮ ಕೃಷ್ಣನಾಮ ಸದೈವ ವೈಕುಂಠಕ್ಕೆ ಹೋಗ್ಲಿಕ್ಕೆ ಆಗ್ತದೆ ಅನ್ನುವಂತ ಮಾತನ್ನು ತುಕಾರಾಮರು. ಆದ್ರಿಂದ ಎಲ್ಲರಿಗೂ ರಾಮನಾಮ ಉಪದೇಶವನ್ನು ಕೊಡ್ತೇನೆ. ಬೆಳಿಗ್ಗೆ ಮತ್ತು ಸಂಜೆ ಜಪ ಮಾಡಿ, ಜಪವನ್ನು ಮಾಡಬೇಕು. ನಾವು ಆಧ್ಯಾತ್ಮಿಕವಾಗಿ ಬಲಿಷ್ಠರಾಗಬೇಕು. ಹಿಂದೂ ಸಮಾಜ ನಾವು ದೊಡ್ಡ ಆಗ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಅನುಷ್ಠಾನ ಬೇಕು. ನಮ್ಮಲ್ಲಿ ನಮ್ಮಲ್ಲಿ ಜಪ ಅನುಷ್ಠಾನಗಳು ನಾಲೆಜ್ ಇದ್ದಾಗ ಮಾತ್ರ ಬಲಿಷ್ಠ ಆಗ್ತದೆ ಅಂತ ಎಲ್ರಿಗೆ ರಾಮನಾಮ ಉಪದೇಶ ಮಾಡ್ತೇನೆ. ಮೊದಲು ನಾನು ಮಾತಾಡ್ತೇನೆ, ನಾನು ಹೇಳ್ತೇನೆ, ಆನಂತರ ನೀವು ಹೇಳ್ಬೇಕು. ಹರೇ ಕೃಷ್ಣ ಗಟ್ಟಿ ಹೇಳ್ಬೇಕು, ಗಟ್ಟಿ. ಇಲ್ಲಿಂದ ಹೇಳ ಪಂಚಲಿಂಗೇಶ್ವರ ನೋಡ್ಬೇಕು ಅಲ್ಲಿ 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 ಇಲ್ಲೇ ಅಂತೇಳಿ ನಮ್ಮ ಸೀಮೆಯ ದೇವರು ಅಲ್ಲಿ. ಹಾಗೆ ಅಷ್ಟೇ ಅಲ್ಲಿ ಕೇಳ್ಬೇಕು ಏನೋ ಮಾಡ್ತಾ ಇದ್ದಾರೆ ಅಂತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ ತಾಕತ್ತು ನಾವು ಜಪ ಮಾಡಿ.
ಹರೇ ಕೃಷ್ಣ ಹರೇ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಇಲ್ಲಿ ನಾನು ಎಲ್ಲರದ್ದು ಋಣದಲ್ಲಿ ಬದುಕುವವ ನಾನು. ಇವರು ಹಣ ಕೊಡ್ಲಿಕ್ಕೆ ಆದ್ರೆ ಇವರು ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ಎಲ್ರು ಎಲ್ರು ವೇದಿಕೆಯಲ್ಲಿ ಎಲ್ಲ ದೊಡ್ಡವರು, ನಾನೊಬ್ಬ ಮಾತ್ರ ಕಿಲದ ಕೆಜಿಯಲ್ಲಿಯೂ ಪ್ರಾಯದಲ್ಲಿ ಎಲ್ಲದರಲ್ಲಿ ನಾನು ಚಿಕ್ಕವ. ಇದರಲ್ಲಿ ಏನಿಂದ ಏನಾದ್ರೂ ಆದ್ರೆ ಇದನ್ನ ನಾನು ತಪ್ಪು ಮಾತಾಡಿದ್ರೆ ನನ್ನ ತೆಕ್ಕೊಳ್ಬೇಡಿ. ಇದನ್ನು ಒಂದು ನೋಡಿ, ಮನೆ ಒಂದು ದೊಡ್ಡ ಪೇಟೆಯಿಂದ ಒಂದು ಕುಂಬಳಕಾಯಿ ತಂದ್ರೆ ಅದನ್ನು ಒಂದೇ ದಿವಸ ಏನು ಸಾಂಬಾರು ಮಾಡ್ಬೇಕಂತ ಹೇಳಿಲ್ಲ. ಅಂದ್ರೆ ಒಂದು ತುಂಡು ತೆಗೆದು ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡಿದ್ರೆ ಒಳ್ಳೇದು ನಮ್ಗೆ. ಹಾಗೆ ನಾನು ಹೇಳಿದ್ರಲ್ಲಿ ಯಾವ್ದಾದ್ರು ಒಂದನ್ನು ಹಿಡಿದ್ರಿ, ಯಾವುದು ಹಿಡಿಯದಿದ್ರು ಭಗವದ್ಗೀತೆ ಮತ್ತು ರಾಮನಾಮ ಸಂತ ತುಕಾರಾಮರು ಹೇಳಿದಾಗೆ ನನ್ನ ತಲೆಯೇ ಒಡೆದೋಗ್ಲಿ, ನನ್ನ ಶ್ವಾಸವೇ ನಿಲ್ಲಲಿ, ಈ ಭೂಮಿಯೇ ಇಬ್ಬಾಗಾಗ್ಲಿ, ಆದ್ರೂ ನನ್ನ ರಾಮನಾಮ ಕೃಷ್ಣನಾಮವನ್ನು ಬಿಡುದಿಲ್ಲ ಅನ್ನುವಂಥ ಸಂಕಲ್ಪವನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಆದ್ರೆ ಅಂತ ಸಂಕಲ್ಪ ಮಾಡಿ ನಾನು ಸೇರಿಸಿ ಕಾರ್ಯಕ್ರಮ ಕರೆದಿದ್ರು. ಮುಂದಿನ ದಿನಗಳಲ್ಲಿ ಈ ನಮ್ಮ ಒಂದು ಈ ಒಂದು ನಮ್ಮ ಕೊಕ್ಕರ್ಣೆಯ ಒಂದು ಏನು ದಸರಾ ವಿಶ್ವ ವ್ಯಾಪಕವಾಗಲಿ. ಈಗಾಗಲೇ 20,000 ಜನರಿಗೆ ನೀವು ಊಟ ಕೊಡ್ತೀರಿ. ಇಲ್ಲಿಂದ ಭಗವತಿ ಮೂಕಾಂಬಿಕೆ ಕೊಟ್ಟಾರಿ ಅನುಗ್ರಹದಿಂದ ಇನ್ನ ಸಾಕಷ್ಟು ಫೇಮಸ್ ಆಗ್ಲಿ. ಆದ್ರೆ ನನ್ನ ಒಂದು ಸಣ್ಣ ವಿನಂತಿ ಏನಂತ ಹೇಳಿದ್ರೆ, ಯಾವ್ದ್ರ ಹಣ ಉಳಿದ್ರೆ ಯಾರಿಗಾದ್ರೂ ಬಡವರಿಗೆ ಒಂದ್ ಸ್ವಲ್ಪ ಉಪಕಾರ ಮಾಡಿ, ಏನಾದ್ರೂ ಮಕ್ಕಳಿಗೆ ವಿದ್ಯೆಗೆ ಸಹಾಯ ಮಾಡಿ, ಯಾರ ಮಕ್ಕಳಿಗೆ ಚಟಿ ಕೊಡಿ. ಯಾಕಂದ್ರೆ ದೇವರಿಗೆ ಕೊಟ್ಟಂತ ನೈವೇದ್ಯ ಅದು ಸ್ವಾಮಿ ಸಂತ ಪೂಸಲ ನಾಯನಾರ್ ಒಂದು ಮಾತನ್ನು ಹೇಳ್ತಾರೆ, ದೇವರಿಗೆ ಕೊಟ್ಟಂತ ನೈವೇದ್ಯ 100ಕ್ಕೆ 100 ದೇವರಿಗೆ ಸೇರ್ತದೆ ಅಂತ ಗ್ಯಾರಂಟಿ ಏನಿಲ್ಲ, ಅದು ಶಾಸ್ತ್ರ ಮತ್ತು ನಂಬಿಕೆ. ಆದ್ರೆ ಪೂಸಲ ನಾಯನರು ಹೇಳ್ತಾರೆ, ಒಬ್ಬ ಹಸಿವಲ್ಲಿ ಬಂದಂತ ಬಡವನಿಗೆ ಕೊಟ್ಟ ಒಂದು ತುತ್ತು ಅನ್ನ ಅಥವಾ ಒಬ್ಬ ಕಷ್ಟದಲ್ಲಿ ಬಂದವನ ಕಣ್ಣೀರು ಒರೆಸಿದ್ದು 100ಕ್ಕೆ 100 ದೇವರಿಗೆ ಹೋಗ್ತದೆ ಅನ್ನುವಂತ ಮಾತನ್ನು ಹೇಳಿದರೆ. ಹಾಗೆ ಹೇಳಿ ನಾನು ಕೃಷ್ಣ ಅರ್ಪಣ ಮಾಡಿದ್ರೆ ಕೃಷ್ಣ ನಮಸ್ತೆ.
ಕೇಮಾರು ಸ್ವಾಮೀಜಿಯವರ ಪಾದ.